ನಮಸ್ಕಾರ ಸ್ನೇಹಿತರೆ, ಬಾಗಲಕೋಟ್ ಟು ಮೈಸೂರು ಟ್ರಿಪ್ ಹೊಂಟೀವಿ. ಹಂಗೆ ಟ್ರಿ ಟ್ರಿಪ್ ಹೋಗೋಕೆ ಟಿಕೆಟ್ ಬುಕ್ ಮಾಡ್ಬೇಕಲ್ಲ, ಟಿಕೆಟ್ ಬುಕ್ ಮಾಡಾಕ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ಬೇಕಂತೇಳಿ ಒಂದು ಇದನ್ನು ಚೆಕ್ ಮಾಡಿದ್ವಿ. Auto upgradation I R C T C ಹೊಸ ಫೀಚರ್, ಅದನ್ನು ಚೆಕ್ ಮಾಡ್ಬೇಕಂತೇಳಿ ಆಟೋ ಅಪ್ಗ್ರೇಡೇಷನ್ ಆನ್ ಮಾಡಿ ಆನ್ ಇಟ್ಟು ಟಿಕೆಟು ಬುಕ್ ಮಾಡಿದ್ವಿ. ತ ವೇಟಿಂಗ್ ಲಿಸ್ಟ್ ನೂರ ಎಂಬತ್ತಿತ್ತು. ಅದ್ರಾಗ ನಮ್ಗೆ ಆಟೋ ಅಪ್ಗ್ರೇಡೇಷನ್ ಬುಕ್ ಮಾಡಿದ್ದು, ಅದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಚಾರ್ಜ್ ಮಾಡಿದ್ದು ಏನು ವೇಸ್ಟ್ ಆಗಲಿಲ್ಲ. ಟಿಕೆಟ್ ಇದ್ದಿದ್ದು ನಾಲ್ಕುನೂರು ರೂಪಾಯಿ, ಆಟೋ ಅಪ್ಗ್ರೇಡೇಷನ್ ಯೂಸ್ ಮಾಡಿ ಐದುನೂರ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ಬುಕ್ ಮಾಡಿದ್ದಕ್ಕೂ ಏನು ಇದ್ದಿದ್ದಿಲ್ಲ. ಆಟೋ ಅಪ್ಗ್ರೇಡೇಷನ್ ಆಗಿ ತರ್ಡ್ ಎ ಸಿಗೆ ಟಿಕೆಟ್ ಸಿಕ್ತು ನಮ್ಮ ಲಕ್ಕಿಲಿ. ಹಂಗೆ ಮೈಸೂರಿಗೆ ಬಂದ್ವಿ ನೋಡು, ಮೈಸೂರು ಜಂಕ್ಷನ್ ನೀವು ನೋಡ್ಬೋದು. ನನಗಂತೂ ನಮ್ಮ ಬಾಗಲಕೋಟೆ ಜಂಕ್ಷನ್ ನೋಡ್ದಂಗೆ ಫೀಲ್ ಆತು. ಯಾಕಂದ್ರೆ ನಮ್ಮ ಬಾಗಲಕೋಟೆ ಒಳಗೆ ಹೆಂಗೆ ಜಾಸ್ತಿ ಕ್ರೌಡ್ ಇರಲ್ಲ ಯಾವಾಗಲೂ, ಇಲ್ಲಿ ಅದೇ ಥರ ಕ್ರೌಡ್ ಇದ್ದಿದ್ದಿಲ್ಲ. ಹಂಗೆ ಮೈಸೂರು ಜಂಕ್ಷನ್ ನೋಡಿದಾಗ ನಂಗೆ ನಮ್ಮ ಬಾಗಲಕೋಟೆ ಥರನೇ ಫೀಲ್ ಆತು. ಹೊರಗಡೆ ಒಂದು ಅಥೆಂಟಿಕ್ ಲುಕ್ ಬಿಟ್ಟು, ಯಾಕಂದ್ರೆ ನಮ್ದು Bagalkot railway station old style ಐತಿ, ಹಂಗೆ ಇದು Mysuru railway station junction full old style ಐತಿ. ನಮ್ಮ ಬಾಗಲಕೋಟೆದು ಸ್ವಲ್ಪ ಮಾಡರ್ನ್ ಆಗಾಕತ್ತೈತಿ ಈಗ. ಮೊದಲು ಅಷ್ಟೊಂದು ಏನು ನಾರ್ಮಲ್ ಒಂದು ಜಂಕ್ಷನ್ ಥರ, ಜಂಕ್ಷನ್ ಥರನಲ್ಲ, ನಾರ್ಮಲ್ ಒಂದು ರೈಲ್ವೆ ಸ್ಟೇಷನ್ ಇದ್ದಂಗೆ ಇತ್ತು. ಆದರೂ ಮೈಸೂರಿಗೆ ಬಂದ ತಕ್ಷಣ ನಮ್ಮ ಬಾಗಲಕೋಟೆ ವಾತಾವರಣನೂ ಫೀಲ್ ಆಯ್ತು. ಯಾಕಂದ್ರೆ ಇಲ್ಲಿದು ವಾತಾವರಣ ಸೇಮ್ ನಮ್ಮ ಬಾಗಲಕೋಟೆ ಥರನೇ ಐತಿ. ಇಲ್ಲಿಂದ ಈಗ ಬರ ಇಲ್ಲಿಂದ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಮೈಸೂರು ಅರಮನೆ ನೋಡೋಕೆ ಹೋಗ್ಬೇಕಂತ ಮಾಡೀವಿ. ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಮೈಸೂರು ಅರಮನೆ ನೋಡೋಕೆ ಹೊಂಟೀವಿ. ನಾವೇನು ಯಾವ ಗಾಡಿ ತೊಗೊಂಡು ಹೊಂಟಿಲ್ಲ, ವಾಕಬಲ್ ಡಿಸ್ಟೆನ್ಸ್ ಇತ್ತು. ನಾವು ಮಾ ರೂಮ್ ಮಾಡಿದ್ದಕ್ಕೂ ಮತ್ತು ಅರಮನೆಗೆ ಹಂಗೆ ನೋಡ್ಕೊತ ಮೈಸೂರನ್ನು ಹೆಂಗದ ರೋಡ್ಸು ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್, ಕ್ಲೀನ್ ಸಿಟಿ ಅಂತ ಹೇಳ್ತಾರಲ್ಲ ಇಡೀ ನಮ್ಮ ಇದ್ರೊಳಗೆ, ಅದನ್ನೆಲ್ಲ ನೋಡ್ಕೋಬೇಕಂತೇಳಿ ಹಂಗೆ ವಾಕಬಲ್ ಡಿಸ್ಟೆನ್ಸ್ಗೆ ಹೊಂಟ್ವಿ. ಇದು ಮೈಸೂರು ಅರಮನೆ ಬ್ಯಾಕ್ ಗೇಟು, ಚಾಮರಾಜೇಂದ್ರ ಒಡೆಯವರ ಮೂರ್ತಿ ಐತಲ್ಲ ಬ್ಯಾಕ್ ಗೇಟಿಗೆ ಐತಿ ಇದು ಚ ಅರಮನೆ. ಆ್ಯಕ್ಚುಲಿ ಫ್ರಂಟ್ ಗೇಟ್, ಈಗ ಇದು ಬ್ಯಾಕ್ ಗೇಟ್ ಆಗೈತಿ. ನೋಡ್ಬೋದು ನೀವು ಬ್ಯಾಕ್ ಗೇಟಲ್ಲಿ. ಇದು ಬಜಾರ್ ಮೂವಿ ಅದಿತಿ ಪ್ರಭುದೇವ್ ಅವ್ರು ಆ್ಯಕ್ಟ್ ಮಾಡ್ಯಾರಲ್ಲ, ಆ ಮೂವಿ ಸೀನ್ ಇಲ್ಲೇ ತೆಗೆದಿದ್ದು ಸಖತ್ತಾಗಿತ್ತು. ಹಂಗೆ ಎಷ್ಟೋ ಶಾರ್ಟ್ ಫಿಲ್ಮ್ ಒಳಗೂ ನೋಡೀನಿ. ಈ ಪಾರಿವಾಳದ್ದು ಭಾರಿ ಸಖತ್ ಸೀನ್ ಬರ್ತಿಲ್ಲ ಲವ್ ಶೂನು. ನಾವು ಹಂಗೆ ರೀಲ್ಸ್ ಮಾಡಿ ಅಂದ್ಕೊಂಡ್ವಿ, ಆದ್ರೆ ನಮ್ಮದು ಸ್ವಲ್ಪ ರಿಸ್ಟ್ರಿಕ್ಷನ್ ಅದ್ದು. ಹಂಗೆ ಬರ್ರಿ, ಎಂಟ್ರಿ ಗೇಟಿಂದ ಮೈಸೂರು ಅರಮನೆ ನೋಡೋಕೆ ಹೊಂಟೀನಿ. ಮೈಸೂರು ಅರಮನೆ ಒಳಗೆ ಏನೇನು ಐತಿ, ಹೆಂಗೆ ಹೆಂಗೆ ಅನಿಸುತ್ತೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ, ಬರ್ರಿ ಹೋಗೋಣ. ನೋಡ್ತಾ ಇರ್ಬೋದು ನೀವು ಈಗ ಇಲ್ಲಿ ಇವು ಮೈಸೂರು ಜ ಅರ ಆನೆಯ ಜಂಬೂ ಸವಾರಿ ಏನು ನಡೀತೈತಲ್ಲ, ಮಗ್ಗಲ ಅಂಬಾರಿ ಹೊರೋ ಆನೆಗಳ ಧರಿಸುವ ವಸ್ತ್ರಾಭರಣಗಳು ಎಂಟ್ರೆನ್ಸ್ಗೆ ಐತಿ. ವಾವ್, ಏನು ಮಾರಾಯ ಇದು, ಅಂಬಾರಿಗೆ ಇಷ್ಟೆಲ್ಲ ಹಾಕಿರ್ತಾರೆ ಅಂತೇಳಿ ನಂಗೆ ವಿಡಿಯೋದಾಗ ಅನ್ಸಂಗಿಲ್ಲ, ಇಷ್ಟೆಲ್ಲ ಹಾಕಿರ್ತಾರೆ. ಆದರೂ ಆನೆಗೆ ಏನು ಹಾಕಿಲ್ಲ ಥರನ ಕಾಣಿಸ್ತಿರ್ತದೆ. ನೋಡಿದ್ರೆ ಸಾಮಾನು ಮೈ ಜುಮ್ ಅನ್ಸುತ್ತೆ. ಇದು ನೋಡ್ರಿ, ಇದು ಫೇಕ್ ಅಂಬಾರಿ. ಇದೇ ಥರ ಅಂಬಾರಿ ಜಂಬೂ ಸವಾರಿ ನಡೆಸುವಾಗ ಈ ಥರ ಚಾಮುಂಡೇಶ್ವರಿನ ಕೂರ್ಸಿರ್ತಾರೆ. ಆದರೆ ಇದು ನಿಜವಾದ ಬಂಗಾರಿ ಅಂಬಲ್ಲ ಅಂಬಾರಿ ಅಲ್ಲ, ಮುಂದೈತೆ ನಿಜವಾದ ಬಂಗಾರಿ ಅಂಬಾರಿ, ತೋರಿಸ್ತೀನಿ ನಿಮ್ಗೆ.
ಇವು ನೋಡ್ರಿ, ಇವೆಲ್ಲ ವಸ್ತುಗಳು ಅರಮನೆ ಒಳಗೆ ಮೊದಲಿದ್ದಿದ್ದನ್ನು ಶೇಖರಣೆ ಮಾಡಿಟ್ರ. ನೋಡ್ಕೊತ ಹೋಗೋದು. ಇಷ್ಟೆಲ್ಲ ಇದ್ದುವ, ಇಷ್ಟೆಲ್ಲ ಇದು ಇದ್ದುವ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಮ್ಮ ಮೈಸೂರು ಅರಮನೆನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಹಳೆ ಚಿತ್ರಗಳ ಆಗಿನ ಕಾಲದಾಗ ಹೆಂಗಿದ್ದು ಕಾಲದಳ ಇದನ್ನೆಲ್ಲ ನಾ ಇದಿಲ್ಲಿ ನಿಮ್ಮ ಕೆಳಗಡೆ ಎಲ್ಲ ಓದಿ ಹೇಳಿ ಎಕ್ಸ್ಪ್ಲೇನ್ ಮಾಡ್ಬೋದು. ಆದ್ರೆ ನೀವು ಮೈಸೂರು ಅರಮನೆ ನೋಡಕ್ಕೆ ಹೋದಾಗ ಒಂಥರ ಫೀಲ್ ಬರಲ್ಲ ನಿಮ್ಗೆ, ಗುಡ್ ಫೀಲ್ ಬರಲ್ಲ. ಇವೆಲ್ಲ ನೋಡ್ಬೋದು. ಮೈಸೂರು ರಾಜರ ಕಾಲರ ಅವಾಗ ಹೆಂಗಿದ್ರು ಅದರದ್ದೆಲ್ಲ ಒಂದು ಅರಮನೆ ಒಳಗೆ ಚಿತ್ರಣ ಮಾಡಿ ನಮಗೆಲ್ಲ ತೋರಿಸಿದಾರಲ್ಲ, ಇದು ಸಖತ್ ಅಂತ ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಮೈಸೂರು ಜಂಬೂ ಸವಾರಿ ಹೆಂಗೆ ನಡೆಯುತ್ತೆ ಹಿಂಗೆ ಅನ್ನೋದು. ಈಗೆಲ್ಲ ಫೋಟೋ ಅದಾವ, ಅವಾಗೆಲ್ಲ ಪೇಂಟಿಂಗ್ ಒಳಗನ ತೋರಿಸ್ಬೇಕಿತ್ತು ಮುಂದಿನ ಜನ ಪೀಳಿಗೆಗೆ. ಈಗೆಲ್ಲ ಫೋಟೋ ಅದಾವೆ, ವೀಡಿಯೋಸ್ ಅದಾವೆ, ನಾವೆಲ್ಲ ಮಾಡಿ ನಮ್ಮ ಮಕ್ಳಿಗೆ ಹಿಂಗಿತ್ತು ಹಿಂಗಿತ್ತು ಹಂಗೆ ತೋರಿಸ್ತೀವಿ. ಈ ಅರಮನೆಯೂ ಇಷ್ಟು ಸೌಂದರ್ಯ ಉಳಿತೈತಿಲ್ಲೋ ಗೊತ್ತಿಲ್ಲ, ಹಂಗೆ ಪೇಂಟಿಂಗ್ಸು ಮಾಡಿ ಅದಕ್ಕೆ ಆಗಿನ ಕಾಲದಾಗೆಲ್ಲ ಪೇಂಟಿಂಗ್ಸ್ ಮಾಡಿಟ್ರೆ ಹೆಂಗೆ ನಡೀತಿತ್ತು, ಹೆಂಗಿದೆ ನಮ್ಮ ಮೈಸೂರು ಅರಮನೆ ಅಂತೇಳಿ. ಇಲ್ಲೇನು ನೋಡಾಕತ್ತಿರಲ್ಲ ಈಗಿದು ನೋಡ್ತಿರ್ಬೋದು. ಎಲ್ಲೆಲ್ಲೋ ಅವಾಗಿನ ಕಾಲದಾಗ ಈಗಿನ ಮನೆ ತಂದ್ರೆ ಅಲ್ಲಿಂದ ತರಿಸೀವಿ, ಇಲ್ಲಿಂದ ತರಿಸೀವಿ ಟೈಲ್ಸು ಅದನ್ನ ಇದನ್ನ ಅಂತ. ಏನು ನೋಡಿದ್ರಲ್ಲ ನೀವು ಆಗಳ ಮಂಟಪ ಇದು ನೋಡ್ರಿ, ಬಾಕ್ಲು ಮಸ್ತ್ ಐತಲ್ಲ. ಇವೆಲ್ಲ ಗೇಟ್ಸು ಇದನ್ನೆಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡೆ ನಿಮಗೂ ತಿಳಿಸ್ಬೇಕಂತೈತಿ. ಆದರೆ ನೀವು ಅಲ್ಲಿ ಹೋದಾಗ ಅದನ್ನು ನೋಡಿ ವಿಸ್ಮಿತವಾಗಿ ನೀವು ಅಲ್ಲಿ ಹೋಗಿ ತಿಳ್ಕೊಂಡಾಗ ನಿಮಗೆ ಅತಿ ಹೆಚ್ಚು ಎಕ್ಸ್ಪ್ಲೇನ್ ಆಗುತ್ತೆ. ನನ್ನ ಎಕ್ಸ್ಪೀರಿಯೆನ್ಸ್ ನಾನು ಶೇರ್ ಮಾಡಾಕತ್ತೀನಿ. ಇಲ್ಲಿ ನೋಡ್ಬೋದು ಎಲ್ಲ ಮೈಸೂರು ಅರಮನೆ ರಾಜರ ಬಗ್ಗೆ ಎಲ್ಲ ಮಾಹಿತಿಯನ್ನು ಹಾಕ್ಯಾರ. ಅವ್ರ ಅವ್ವ ಕೃಷ್ಣರಾಜ ಚಾಮರಾಜೇಂದ್ರ ಒಡೆಯರ್ ಅವ್ರದ್ದು ಎಲ್ಲ ಇನ್ಫಾರ್ಮೇಷನ್, ಅವರೆಲ್ಲ ಏನು ರಾಜವಂಶಸ್ಥ ಮನೆತನದೆಲ್ಲ ಫೋಟೋಗಳದಾವು. ಹಂಗೆ ಬರ್ರಿ, ನಿಮ್ಗೆ ರಾಜವಂಶಸ್ಥರೆಲ್ಲ ಮನೆತನ ಫೋಟೋಗಳು ಅದಾವು. ಅದ್ರ ಮುಂದೊಂದು ಹೇಳ್ತೀನಿ, ಇವು ಇವು ಬ್ರಿಟಿಷರದ್ದು ಯಾಕೆ ಇಲ್ಲಿ ಫೋಟೋ ಇಟ್ರಂತ ಅನ್ನೋದು ನನಗೆ ಭಾಳ ಇದು ಅನ್ನಿಸ್ತು. ನೋಡೋಣ ಬರ್ರಿ, ಇಲ್ಲಿ ನಿಮಗೆ ತೋರಿಸ್ತೀನಿ, ಬಂದು ಇದನ್ನೆಲ್ಲ ನೋಡ್ಕೊಂಬರ್ರಿ ನೀವು. ನಾನು ಮೈಸೂರು ಅರಮನೆ ನೋಡುವಾಗ ಈ ವಿಷಯ ಒಂದು ಬೇಜಾರಾತು. ಯಾಕಂತಂದ್ರೆ ಈ ಬ್ರಿಟಿಷರದ್ದು ಇವ್ರ ರಾಣಿ ಇವ್ರದ್ದೆಲ್ಲ ಫೋಟೋ ಇಲ್ಲಿ ಯಾಕೆ ಇಟ್ಟಾರ, ನಮ್ಮ ಅರಮನೆ ಒಳಗೆ ಇವ್ರು ಏನು ಅಂಥದ್ದು ಮಾಡ್ಯಾರ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಜಾರಾಯ್ತು ಮೈಸೂರು ಅರಮನೆ ನೋಡುವಂಥ ಇವ್ರ ಫೋಟೋ ಇಲ್ಲಿ ಯಾಕೆ ಇಟ್ರಪ್ಪ ಅಂತೇಳಿ. ಇದು ನೋಡ್ಬೋದು, ಆಗಿನ ಕಾಲದಾಗ ಮೈಸೂರು ಅರಮನೆ ರಾಣಿ ರಾಜ ರಾಣಿಯರ ಒಡವೆಗಳನ್ನು ಐಟಮ್ಗಳನ್ನ ಇಡ್ತಿದ್ದ ಬಾಕ್ಸ್ಗಳು, ಐಟಮ್ಗಳು ಇಡಾಕ ಬೆಳ್ಳಿ ಬಾಕ್ಸು ಇವೆಲ್ಲ ಇದ್ವ. ಮತ್ತು ಇವು ಅದು ಒಂದಲ್ಲ, ಮತ್ತು ಉಡುಗೊರೆಗಳನ್ನು ಕೊಟ್ಟಿದ್ರಂತೆ ಇದ್ರೊಳಗನ ನೋಡ್ಕೊಂಬರ್ಬೋದು ನೀವು. ನೋಡ್ರಿ ಇಲ್ಲಿ ಇಷ್ಟೆಲ್ಲ ಬೆಳ್ಳಿ ಕನ್ನಡಗಳು ಇವೆಲ್ಲ ಉಡುಗೊರೆಗಳು ಅವಾಗಿನ ರಾಜರ ಕಾಲದಾಗ ಬಂದಿದ್ವು. ಮತ್ತು ಇದ್ರೊಳಗೆ ಒಡೆಗಳನ್ನ ಇಡ್ತಿದ್ರಂತೆ, ಒಡವೆಗಳನ್ನ ಅದೇ ಬಾಕ್ಸಲ್ಲೇ ಕೊಡ್ತಿದ್ರಂತೆ. ಇದು ನೋಡ್ಬೋದು ನೀವು ಜಂಬೂ ಸವಾರಿ ಹೆಂಗೆ ನಡೀತದೆ ಅಂತೇಳಿ. ಆದರೂ ಸಖತ್ತಾಗಿದೆ ಮಚ್ಚಿ.
ಫ್ರೆಂಡ್ಸ್ ನೋಡ್ಬೋದು, ಇವೇನು ಇಲ್ಲಿ ನೋಡತ್ತಿರಲ್ಲ ಮ್ಯಾಗ ಮಂಟಪ, ಈಗಿಂದವ್ರು ಎಲ್ಲೆಲ್ಲಿಂದ ಏನೇನೋ ತರಿಸಿನಂತ ಹೇಳ್ತಾರೆ. ಆವಾಗಿನ ಕಾಲದಾಗ ಇವನು ಆಗಿನ ಕಾಲದಾಗ ನಮ್ಮ ರಾಜ ಆಯಾ ದೇಶದಿಂದ ತರಿಸಿ ಈ ಥರ ಮಂಟಪವನ್ನು ರೆಡಿ ಮಾಡ್ಯಾರ ಅಂದ್ರೆ ಈ ಡಿಸೈನ್ ನೋಡ್ರಿ ಅವನು. ಈಗ ನಮ್ಮ ಯಾವ ಸಿವಿಲ್ ಇಂಜಿನಿಯರ್ ಹೆಂಗೆ ಟೆಕ್ನಿಕ್ ಮಾಡಿದ್ರು ಈ ಥರ ಡಿಸೈನ್ಸ್ ತೆಗಿಯೋಕ್ಕಾಗಲ್ಲ ಛತ್ತೊಳಗೆ. ನೋಡ್ರಿ ಮಂಟಪನ ಹಂಗೆ ನೋಡ್ಕೋತ ಹೋದ್ರೆ ಲೈಟ್ಸ್ ಗೀಟ್ಸ್ ಈಗಿನ ಸ್ವಲ್ಪ ಮಾಡರ್ನ್ ಟಚ್ ಅಪ್ ಇದ್ರೂ ಅವಾಗಿನ ಕಾಲದಾಗ ಮಸ್ತಪ್ಪ ಇದು. ಈಗೆಲ್ಲ ನೀವು ನೋಡ್ಬೋದು ಮೈಸೂರು ರಾಜ ರಾಣಿ ಈಗ ಸದ್ಯಕ್ಕೆ ಯಾರು ಅದಾರಲ್ಲ ಅವರು ದಸರಾ ಟೈಮ್ನ್ಯಾಗ ಪ್ರತಿ ಸಲನೂ ಇಲ್ಲಿಂದ ಒಂದು ವ್ಯೂ ನೋಡ್ಬೋದು. ಇಲ್ಲಿ ದಸರಾ ಭಾರಿ ಆಚರಿಸ್ತಾರೆ ಅವರು. ಈ ವ್ಯೂ ನೋಡ್ತಿರ್ಬೋದು ನೀವು. ಈ ಸತಿ ದಸರಾದಾಗ ನೋಡಿರಿ ಇಲ್ಲಿ ಇಲ್ಲಿಂದ ಒಂದಿಷ್ಟು ರಾಜ ರಾಣಿ ಅವರು ದಸರಾ ಮಹೋತ್ಸವನ ನೋಡೋದು, ಫೋಟೋಸು ಎಲ್ಲ ಸಖತ್ ಬರ್ತಾವು. ಇವೇನು ಕಿಟಕಿಗಳದಾವಲ್ಲ, ನೀವು ರಾಜ ಈಗಿಂದ ಮೈಸೂರು ರಾಜ ಕಿರು ರಾಜ ಅವರು ಫೋಟೋ ಹೆಂಗೆ ತೆಗೆಸ್ಕೊಂಡಿದ್ರಿ ಈ ಜಾಗದಾಗ ನಿಮಗೆ ಈ ಫೋಟೋ ನೋಡಿದ್ರೆ ಇದಾಗುತ್ತೆ. ಆ ಫೋಟೋ ಇದ್ರೆ ಹಾಕ್ತೀನಿ, ನಿಮಗೆ ಗೊತ್ತಾಗುತ್ತೆ ಏನು ಮೈಸೂರು ರಾಜರು ಹೆಂಗೆ ಫೋಟೋ ತೆಗೆಸ್ಕೊಂಡಿರ ಅಂತೇಳಿ. ನೀವು ಅದೇ ಥರ ಫೀಲ್ ಮಾಡ್ಕೋಬೋದು ಅಲ್ಲಿ ತೆಗ್ಸಕ್ಕೆ ಹೋದಾಗ. ಇವನಂತೂ ನೋಡಿ ನಾನು ಶಾಕ್ ಹೋಗಿ ಹೋದೆ. ಬೆಳ್ಳಿ ಕುರ್ಚಿಗಳು ಅವಾಗೆಲ್ಲ ಬಂಗಾರದಿದ್ವು ಅಂತ ನಾವು ಅವನ್ನೆಲ್ಲ ನೋಡಿಲ್ಲ. ಬೆಳ್ಳಿ ಕುರ್ಚಿಗಳು ಇವನ್ನೆಲ್ಲ ನೋಡಿ ಹಂಗೆ ಒಂದು ನಾನು ಒಂದು ಕಪಿ ಚೇಷ್ಟೆ ಮಾಡಿದೆ. ಎಲ್ಲರೂ ಮೊಬೈಲ್ ಹಿಡ್ಕೊಂಡು ಕನ್ನಡಿ ಮುಂದೆ ಫೋಟೋ ತೆಗೆಸ್ಕೋತಾರಲ್ಲ, ಹಂಗೆ ಇಲ್ಲಿ ಬೆಳ್ಳಿ ಕನ್ನಡಿ ಒಳಗೆ ಫೋಟೋ ತೆಗೆಸ್ಬೇಕಂತೇಳಿ ಟ್ರೈ ಮಾಡಿದೆ. ಆದ್ರೆ ಪೊಲೀಸ್ರು ಎಲ್ಲಿ ನೋಡಿ ನಾನು ಏನರ ಬೈತಾರಂತೆ ಸುಮ್ಮ ಬಂದುಬಿಟ್ಟೆ. ನೋಡ್ರಿ ಒಂದು ಸ್ವಲ್ಪ ನಂಗೆ ಭಾಳ ಇಷ್ಟ ಆಯ್ತು ಇದು ಡಿಸೈನ್ಸ್. ಇಲ್ಲಿ ನೋಡ್ಬೋದು ಇವು ಕೂಡ ರಾಜರದ ಇದನ್ನ ಐಟಮ್ಸ್ಗಳು ಹಿಂಗೆ ಯಾಕೆ ಅವಾಗ ಅವಾಗ ಅಷ್ಟಷ್ಟು ತೋರ್ಸಾಕತ್ತೀನಿ ಅಂತ ಅನ್ಬೇಡ್ರಿ. ಅದು ಮೈಸೂರು ಅರಮನೆದ ಹಂಗೆ ಡಿಸೈನ್ ಮಾಡ್ಯಾರ ಮಸ್ತ್ ನೋಡ್ರಿ. ಇಲ್ಲಾದರೂ ನೋಡಾಕ ಮಸ್ತ್ ಅದ ಇವು ಮಾಡಲ್. ಇವೆಲ್ಲ ಆಗಿನ ಕಾಲದಾಗ ಯೂಸ್ ಮಾಡ್ತಕ್ಕಂಥ ವಸ್ತುಗಳು. ಹಾಂ ಬಂತು ನೋಡಿ main attraction of the Mysore ಅರಮನೆ ಜಂಬೂ ಸವಾರಿ ನಡೆಸೋದು. ಇದನ್ನು ನೋಡಿ ಅಂತೂ ಶಾಕ್ ಆಯಿತು. ಸಿನಿಮಾದಾಗಂತೂ ಇದನ್ನು ಓದಂತೂ ಶೂಟ್ ಮಾಡಿರಲ್ಲ, ಆದರೂ ನೋಡ್ರಪ್ಪ ನೋಡಾಕ ಹೆಂಗದ ಅಂದ್ರಪ್ಪ ಮಸ್ತ್ ಐತೆ ನೋಡಪ್ಪ ಇದನ್ನು ಜಂಬೂ ಸವಾರಿ.
ನೀವು ನೋಡ್ತಾ ಇರ್ಬೋದು. ಈಗ ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಅಂಬಾರಿಯನ್ನು ನೋಡಿಕೊಂಡು ಸ್ವಲ್ಪ ಮುಂದಕ್ಕೆ ಬಂದ ತಕ್ಷಣ ಇದು ದರ್ಬಾರ್ ಹಾಲ್. ಅವಾಗಿನ ರಾಜರು ದರ್ಬಾರ್ ಮಾಡ್ತಾ ಇದ್ದಿದ್ದು, ಮಂತ್ರಿಗಳನ್ನ ಕರ್ಕೊಂಡು ದರ್ಬಾರ್ ಮಾಡೋದನ್ನು ಜನಗಳಿಗೆ ನೋಡೋದು ಇರಲಿ ಅಂತೇಳಿ ಈ ಥರ ಡಿಸೈನ್ ಮಾಡಿದ್ರಂತ ದರ್ಬಾರ್ ಹಾಲ್. ಇಲ್ಲೆಲ್ಲ ರಾಜರೆಲ್ಲ ದರ್ಬಾರ್ ನಡೆಸ್ತಿದ್ರು. ಇದೇನು ನೋಡತ್ತಿರಲ್ಲ ಔಟ್ ಸೈಡ್ ದಸರಾ ನಡೆಯೋ ಮುಂದಾಗ ಈಗ ನಮ್ಮ ರಾಜ್ಯದ ಅವಾಗೆಲ್ಲ ರಾಜ ಪರಿವಾರದವ್ರು ಕುಂತು ಇಲ್ಲಿಂದ ದಸರಾ ನೋಡ್ತಿದ್ರಂತ. ಈಗ ನಮ್ಮ ಸಿ ಎಮ್ಗಳು ಇವರೆಲ್ಲ ಕುಂತು ಏನು ಫೋಟೋಸ್ ಫೋಸ್ ಕೊಟ್ಟು ಇಲ್ಲಿ ಕುತ್ಕೊಂಡು ದಸರಾ ನೋಡ್ತಿರ್ತಾರೆ. ಕೆಲವೊಂದು ಜನಗಳಿಗೂ ಅವಕಾಶ ಇರುತ್ತೆ, ಟಿಕೆಟ್ ಇರ್ತೈತಿ, ವಿ ಐ ಪಿ ಟಿಕೆಟ್, ಅದನ್ನು ತೊಗೊಂಡು ಹೋದ್ರೆ ನೀವು ಇಲ್ಲಿ ಇಲ್ಲಿಂದ ಕುತ್ಕೊಂಡು ದಸರಾವನ್ನು ನೋಡ್ಬೋದು. ಇದು ನೋಡ್ರಿ ಬೆಳ್ಳಿ ಬಾಗಿಲು, ಇದು ಪ್ಲೇಟೆಡ ಫುಲ್. ನಾನು ನೋಡಿದಾಗ ಸ್ನೇಹಿತರೆ ಫುಲ್ ಬೆಳ್ಳಿನ ಅಂತ ಅನಿಸ್ತದ. ಇದನ್ನು ಎಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಸ್ವಲ್ಪ ಮೊಬೈಲ್ ಆಫ್ ಮಾಡಿಸಿದ್ರು. ಹೊರಗಡೆ ಬಂದ ತಕ್ಷಣ ಇದ್ರ ಟೂರ್ಸ್ ಬಂದಿದಾರಲ್ಲ ಇವ್ರನ್ನೆಲ್ಲ ಸ್ಟೂಡೆಂಟ್ಸ್ ನೋಡಿ ನಾವು ಟೂರಿಗೆ ಬಂದಿದ್ವಿ ಆ ಟೈಮ್ನಾಗ ಎಷ್ಟೆಲ್ಲ ಎಂಜಾಯ್ಮೆಂಟ್ ಅಂದರೆ ಒಂದು ಒಂದೇ ಕಲರ್ ಡ್ರೆಸ್ಸು. ಈಗಾದರೂ ನಾವು ಫ್ರೆಂಡ್ಸ್ ಆದರೂ ಫ್ರೆಂಡ್ಸ್ ಜೊತೆ ಬಂದರೂ ಈ ಥರ ಒಂದೇ ಕಲರ್ ಇದನ್ನೆಲ್ಲ ಮಾಡಿಕೊಂಡು ಭಾರಿ ಎಂಜಾಯ್ ಮಾಡೋಕ್ಕಾಗಂಗಿಲ್ಲ. ಆ್ಯಕ್ಚುಲಿ ಮೈಸೂರು ಅರಮನೆಯನ್ನು ಜಾಸ್ತಿ ನೋಡೋಕೆ ಬರೋದು ಸ್ಟೂಡೆಂಟಿಗೋಸ್ಕರ. ಆದ್ರೆ ಸ್ಟೂಡೆಂಟಿಗೆ ತೋರ್ಸಕ್ಕೆ ಕರ್ಕೊಂಬರ್ತಾರೆ ಎಲ್ಲ. ನಾವಾದರೂ ಹೋಗಿದ್ವಿ ದಸರಾಕ್ಕೆ. ಆ ಟೈಮ್ನೇ ನಮಗೆ ಎಂತ ಏನು ಅನಿಸ್ತಂದ್ರೆ ಕರ್ಕೊಂಬಂದಿರ್ತಾರೆ ಅಲ್ಲಿ ಇತಿಹಾಸ ನಮ್ಮ ಸರ್ಗಳು ಅಲ್ಲಿ ಪಾಠ ಮಾಡಿದ್ರೆ ಭಾರಿ ಇರುತ್ತಂತ ಅಂತ ಅನಿಸ್ತು. ಹಂಗೆ ಮೈಸೂರು ಅರಮನೆ ನೋಡ್ಕೊಂಡು ಮುಂದಕ್ಕೆ ಬರ್ತಾ ಇದ್ದಾಗೆ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ಬೇಕಾಗಿತ್ತು ನಾವು. ಅದನ್ನೆಲ್ಲ ಫಂಕ್ಷನ್ ಎಲ್ಲ ನೋಡಿಕೊಂಡು, ಅದು ಪುನೀತ್ ಅವ್ರಿಗೆ ಸ್ಮರಣಾರ್ಥಕ ಒಂದು ಫಂಕ್ಷನ್ ಇತ್ತು, ಅದನ್ನು ನೋಡಿಕೊಂಡು ರಾತ್ರಿ ಚರ್ಚ್ ನೋಡಿಕೊಂಡು ಮನೆಗೆ ಹೋಗಿ ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಆಮೇಲೆ ಬೆಳಿಗ್ಗೆ ಎಲ್ಲ ಮೈಸೂರು ಅರಮನೆ ನೋಡಿದ್ದಾಯಿತು, ಚರ್ಚ್ ಅಂತೂ ಅಷ್ಟು ಸ್ವಲ್ಪ ನೋಡಿದ್ದಾಯಿತು, ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದಾಯ್ತು.
ನಿನ್ನೆ
ಅದೆಲ್ಲ ಆದಮೇಲೆ ಈಗ ನಾವು ಬೆಳಗ್ಗೆ ಬೆಳಿಗ್ಗೆನೇ ಎದ್ದ ತಕ್ಷಣ ಚಾಮುಂಡೇಶ್ವರಿ ದರ್ಶನ ಪಡಿಬೇಕಂತೇಳಿ ಎ ಸಿ ಬಸ್ನಲ್ಲಿ ಕೂತ್ಕೊಂಡು, ಎ ಸಿ ಬಸ್ಸು ಮೈಸೂರು ಮೇ ನಗರ ಬಸ್ ಸ್ಟ್ಯಾಂಡಿಂದ ಚಾಮುಂಡಿ ಬೆಟ್ಟಕ್ಕೆ ಹದಿನೊಂದು ಹನ್ನೊಂದು ಕಿಲೋಮೀಟ್ರ್ ಏನೋ ಹದಿಮೂರು ಕಿಲೋಮೀಟ್ರ್ ಐತಿ. ಅಲ್ಲಿಂದ ನಲ್ವತ್ತು ರೂಪಾಯಿ ಬಸ್ ಚಾರ್ಜ್ ಮಾಡ್ತಾರೆ. ನಾರ್ಮಲ್ ಬಸ್ಸು ಅದಾವು, ಅವು ಇಪ್ಪತ್ತು ರೂಪಾಯಿ, ನಾ ಎ ಸಿ ಬಸ್ಸು ನಲ್ವತ್ತು ರೂಪಾಯಿ. ಎ ಸಿ ಬಸ್ಸಲ್ಲಿ ಹೋದ್ರಾತು ಹೆಂಗೆ ದುಡ್ಡು ಕೊಡ್ತೀವಿ ಅಂತೇಳಿ ಎ ಸಿ ಬಸ್ನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತಾ ಇದ್ವಿ. ಚಾಮುಂಡಿ ಬೆಟ್ಟಕ್ಕೆ ಆ್ಯಕ್ಚುಲಿ ನಾವು ಮೆಟ್ಲು ಹತ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಮೆಟ್ಲು ಹತ್ಕೊಂಡು ಹೋದ್ರೆ ನಮ್ಗೆ ವಾಪಸ್ ಬಾಗಲಕೋಟೆಗೆ ಹೋಗಕ್ಕೆ ಟ್ರೈನ್ ಸಿಗಲ್ಲ ಅಂತೇಳಿ ಎ ಸಿ ಬಸ್ನೆಲ್ಲ ನೋಡ್ಕೊಂಡು ಎ ಸಿ ಬಸ್ನಾಗ ಕುತ್ಕೊಂಡು ಆರಾಮ ಚಾಮುಂಡಿ ಬೆಟ್ಟ ಔಟ್ಸೈಡ್ ಗುರು ಇದು ಯಾವ ಘಾಟ್ ಸೆಕ್ಷನ್ನಲ್ಲೇ ಹೋದಂಗೆ ಫೀಲ್ ಆತು. ಯಾಕಂದ್ರೆ ಅದು ಒಂದು ರೇಪ್ ಕೇಸ್ದು ಇದನ್ನು ಕೇಳಿದ್ದೆ, ಮೋಸ್ಟ್ಲಿ ಈ ಕಡೆ ಇದ ಇದ್ರಾಗ ಅಂತಂತ ಅಂತ ಅನ್ಸುತ್ತೆ. ಯಾಕಂದ್ರೆ ಘಾಟ್ ಹೆಂಗೆ ಅದಾವ ಅಂತಂದ್ರೆ ನೋಡ್ರಿ, ಯಾವ ವ್ಯೂ ವ್ಯೂ ಎಂಜಾಯ್ ಮಾಡ್ಕೊಂಡು ಆರಾಮ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೋದು. ಆದ್ರೆ ನಿಮ್ಗೆ ಒಂದು ಹೇಳ್ತೀನಿ, ದೇವ್ರ ದೇವ್ರ ದರ್ಶನಕ್ಕೆ ಅಲ್ಲಿ ಹೋಗ್ತಿರ್ತಾರಲ್ಲ, ಪಾಳ್ಯಕ್ಕೆ ನಿಂತಾಗಲಿ ಫೋನ್ ಅಲಾವ್ ಇರಲ್ಲ. ಕೆಲವೊಂದು ಕಡೆ ಫೋನ್ ಇದ್ದರೂ ನೀವು ಫೋನ್ ಯೂಸ್ ಮಾಡಬೇಡ್ರಿ, ಅದು ದೇವಿಗೆ ದರ್ಶನ ಏನು ಮಾಡೋದಕ್ಕಾಗಂಗಿಲ್ಲ. ಹಂಗೆ ಚಾಮುಂಡಿ ಬೆಟ್ಟನೂ ಬಂತು.
ಚಾಮುಂಡಿಗೆ ಹೋಗಿ ಇಳಿದು ದರ್ಶನ ಮಾಡ್ಕೊಂಡು ಕೊಂಟೀನಿ. ಈಗ ಮೊಬೈಲೆಲ್ಲ ಯೂಸ್ ಮಾಡಲ್ಲ, ಜಸ್ಟ್ ಇದು ಹೊರಗಡೆ ಬಂದ್ಮ್ಯಾಗ ಫೋಟೋ ತೆಗೆದಿದ್ದು. ನೀ ಯಾಕೆ ಫೋನ್ ಯೂಸ್ ಮಾಡಿ ಅಂತ ಅನ್ಬೇಡ. ದರ್ಶನ ತೊಗೊಂಬಂದಿಂದ ಅದಾದಮೇಲೆ ಫೋಟೋ ಕ್ಲಿಕ್ ಮಾಡೀನಿ ನಾನು. ಫೋಟೋಸ್ ಎಲ್ಲ ಸಖತ್ ಬಂದು ದೇವ್ರ ಪ್ರಸಾದ ಎಲ್ಲರೂ ಚಾಮುಂಡೇಶ್ವರಿ ನಿಮಗೆಲ್ಲ ಒಳ್ಳೇದು ಮಾಡಲಿ ವಿಡಿಯೋ ನೋಡಿ. ಇದಕ್ಕೆ ಮುಂದೇನಂದ್ರೆ ಚಾಮುಂಡಿ ದೇವರ ದರ್ಶನ. ನನಗೊಂದು ಹಳೇದೊಂದು ಕವಿತೆ ನೆನಪಾತು ನಮ್ಮ ಮನ್ಯಾಗ. ಎಲ್ಲರ ದೇವಸ್ಥಾನಕ್ಕೆ ಹೋದಾಗ ದೇವ್ರ ದರ್ಶನ ಬಂದು ನೀನು ಹೊರಗಡೆ ಬಂದ ತಕ್ಷಣ ಮಳೆ ಆದ್ರೆ ನೀ ಕಿ ಬೇಡ್ಕೊಂದಿದ್ದೆಲ್ಲ ಈಡೇರ್ತೈತೆ ಅಂತ ಅನಿಸ್ತಾರ ಅಂತಾರ, ನಂಗಂತೂ ಗೊತ್ತಿಲ್ಲ. ಹಂಗೆ ನಾನು ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಏನೋ ಮಳೆ ಆಗೋ ವಾತಾವರಣ ಇದ್ದಲ್ಲ, ಮಳೆ ಸ್ಟಾರ್ಟ್ ಆಯ್ತು. ಎಂಥ ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ನನಗೆ ಒಳ್ಳೇದಾಗಲಿ, ನಾ ಬೇಡ್ಕೊಂಡೆಲ್ಲ ಈಡೇರ್ಲಿ ಅಂತ ಹೇಳ್ತೇನೆ. ಹಂಗೆ ನೀವು ಬೇಡ್ಕೊಂಡ್ಬಿಡ್ರಿ, ನಿಮಗೂ ಬೇಡ್ಕೊಂಡಿದ್ದ ಒಳ್ಳೇದಾಗಲಿ ಅಂತಂದು ಅನ್ಕೋತೀನಿ. ಮಳೆ ನಿಂತಾದ್ಮೇಲೆ ಫೋಟೋ ತೊಗೊಂಡಿದ್ದು, ಆದ್ರೆ ಹೊರಗಡೆ ಬರ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗಿತ್ತು. ಹಂಗೆ ಮಳೆ ನಿಂತಾದ್ಮೇಲೆ ಫೋಟೋ ತೆಗೆಸ್ಕೊಂಡು ಮುಂದೆ ಹೋದ್ವಿ. ಅನ್ನ ಪ್ರಸಾದಕ್ಕೆ ಹೋಗಿ ಅನ್ನ ಪ್ರಸಾದ ತೊಗೊಂಡು ಮಧ್ಯಾಹ್ನ ಎರಡೂವರೆ ಆಗಿತ್ತು. ಅನ್ನ ಪ್ರಸಾದ ತೊಗೊಂಡಾದ್ಮೇಲೆ ಎರಡೂವರೆ ಆಗಿತ್ತು. ಮತ್ತೆ ವಾಪಸ್ ಬಂದು ಏನೋ ಒಂದು ಬಿಟ್ಟು ಹೋಗಿದೆ. ಇಲ್ಲಿ ಇದು ಏನು ಹೊರಗಡೆ ನಿಂತಿದ್ದಲ್ಲ, ಇದು ಛತ್ ಐತಿ. ಅಂದ್ರೆ ದೇವಸ್ಥಾನಕ್ಕೆ ಕಾಯಿ ಹೊಡೆಯೋದು, ಅಲ್ಲಿ ಒಂದು ಭಾರಿ ಮಂಟಪ ಐತಿ. ಏನು ಹೇಳ್ರಿ, ನನಗೆ ಮೈಸೂರು ಅರಮನೆ ನೋಡೋದಕ್ಕಿಂತ ಜ ತಾಯಿ ಚಾಮುಂಡೇಶ್ವರಿ ದರ್ಶನ ತೊಗೊಂಡು ಭಾಳ ಖುಷಿ ಆಯ್ತು. ಇದೇನು ನೋಡತ್ತಿರಲ್ಲ, ಇದು ಆಧ್ಯಾತ್ಮಿಕ. ಯಾರಿಗೆ ಲವ್ ಬ್ರೇಕಪ್ ಆಗಿ ಹುಡುಗಿಯರ ಮ್ಯಾಗ ಮನ್ಯಾಗ ಗಂಡ ಹೆಂಡತಿ ಜಗಳ ಇದಾಗಿರ್ತೈತಲ್ಲ, ಅಂಥಾರು ಈ ಆಧ್ಯಾತ್ಮಿಕ ಕೇಂದ್ರದ ಒಳಗೆ ಹೋಗಿ ಬಂದು ಅಂತಂದ್ರೆ ಅದನ್ನೆಲ್ಲ ಮರೆತು ಸುಮ್ಮ ತಮ್ಮ ಜೀವನ ನೋಡ್ಕೊಳಕ್ಕೆ ಮುಂದುವರಿತಾರಂತ ಹೇಳ್ತೀನಿ.